ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಅದು ಏನಪ್ಪ ಅಂತ ಅಂದರೆ, ನಂದು ಇನ್ನೊಂದು ಚಾನಲ್ ಇದೆ, ಭಾಗ್ಯ ಪುಟ್ಟ ಕುಟುಂಬ ಅಂತ. ನಾನು ಅದನ್ನು ಯಾಕೆ ಓಪನ್ ಮಾಡಿದೆ ಅಂದರೆ, ನನಗೇನು ದುರಾಸೆಯಿಂದ ಓಪನ್ ಮಾಡಿದೆ ಅಂತ ಅನ್ಕೋಬೇಡಿ ನೀವು. ನಾನು ದುರಾಸೆಯಿಂದ ಓಪನ್ ಮಾಡಿಲ್ಲ. ಇದು garden ಜೊತೆಯಲ್ಲಿ ನಂದು ವ್ಲಾಗ್ ಎಲ್ಲ ಹಾಕಿದ್ರೆ ಮತ್ತು ಟ್ರಾವೆಲ್ದೆಲ್ಲ ಹಾಕಿದ್ರೆ ನೋಡ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಇನ್ನೊಂದು ಹೊಸ ಚಾನಲ್ ಓಪನ್ ಮಾಡಿ ಅದರಲ್ಲಿ ಹಾಕೋಣ, ಇದಕ್ಕೆ ಬರೀ ಗಾರ್ಡನ್ದೇ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಅದನ್ನು ಓಪನ್ ಮಾಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಯಾವುದೇ ಥರ ದುರಾಸೆ ಆ ಥರ ಏನೂ ಇಲ್ಲ. ಇದು ನೀವು ಗಾರ್ಡನ್ದು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಅದಕ್ಕೆ ಗಾರ್ಡನ್ನೇ ಸಪ್ರೇಟು, ಮತ್ತು ನಮ್ಮದು ವ್ಲಾಗು, ಟ್ರಾವೆಲಿಂಗು, ಬೇರೆದು ಟಿಪ್ಸ್ಗಳೆಲ್ಲ ಅದೇ ಸಪ್ರೇಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಅದನ್ನು ಸಪ್ರೇಟ್ ಮಾಡಿದ್ದೀನಿ. ಇದೇ ಥರ ನಿಮ್ಮ ಸಪೋರ್ಟು ನನಗೆ ಆ ಚಾನಲಲ್ಲೂ ಸಿಗಲಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಆ ಚಾನಲ್ಗೂ ನೀವು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಆ ಚಾನಲನ್ನು. ಮತ್ತೆ ಹೇಳ್ತಾ ಇದ್ದೀನಿ, ಆ ಚಾನಲ್ ಹೆಸರು ಭಾಗ್ಯ ಪುಟ್ಟ ಕುಟುಂಬ ಅಂತ. ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಲೇಟ್ ಮಾಡೋದು ಬೇಡ, ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ನೋಡಿ, ನಾನು ಮೊನ್ನೆ ಲಾಲ್ಬಾಗ್ ಹೋಗಿದ್ನಲ್ಲ, ಅಲ್ಲಿ ನೋಡಿ ಯಾವ್ಯಾವ ಥರ ಗಿಡಗಳಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಅಂದರೆ ಸ್ವಲ್ಪ ರೇಟೇ, ಅಂದರೆ ಪಾಪ ಹತ್ರ ಇರೋರು ಇನ್ನೇನು ಮಾಡೋಕ್ಕಾಗುತ್ತೆ, ಲಾಲ್ಬಾಗ್ ಹತ್ರ ಅಂದ್ಬಿಟ್ಟು ಅಲ್ಲೇ ಹೋಗಿ ತಗೋತಾರೆ. ರೇಟಾದರೂ ಪರವಾಗಿಲ್ಲ ಅಂತ ತಗೋತಾರೆ. ಇದೆಲ್ಲ ಶೋ ಗಿಡಗಳು ನೋಡಿ. ಶೋ ಗಿಡಗಳು ನೋಡೋದಕ್ಕೆ ಇಷ್ಟು ಚಿಕ್ಕ ಚಿಕ್ಕದಾಗಿದೆ, ಆದ್ರೂ ತುಂಬ ರೇಟು. 200, 300 ಮತ್ತು 450 ಈ ಥರ ಎಲ್ಲ ಇದೆ ನೋಡಿ. ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ರೇಟು ಅದ್ರ ಮೇಲೇ ಹಾಕಿರ್ತಾರೆ. ಅಲ್ಲಿ ಯಾರೂ ಹೇಳಲ್ಲ ಇದಕ್ಕೆ ಎಷ್ಟೆಷ್ಟು ರೇಟು ಅಂತ, ಯಾರೂ ಹೇಳೋದಿಲ್ಲ. ಅಲ್ಲಿ ರೇಟ್ ಹಾಕಿರ್ತಾರಲ್ಲ, ಅದನ್ನು ನೋಡಿ ನಾವೇನೇ ತಗೋಬೋದು, ಬೇಕಿದ್ದವರು ತಗೋಬೋದು. ಇಲ್ಲಿ ಲಾಲ್ಬಾಗಲ್ಲಿ ಬಾರ್ಗಿಂಗ್ ಎಲ್ಲ ಮಾಡೋಂಗಿಲ್ಲ. ನಾನಾದರೆ ದೊಡ್ಡ ಆಲದ ಮರದಲ್ಲಿ ಬಾರ್ಗಿಂಗ್ ಮಾಡ್ಬಿಟ್ಟು ತಗೋತೀನಿ, ಆ ಥರ ಎಲ್ಲ ಇಲ್ಲಿ ಮಾಡೋಂಗಿಲ್ಲ. ಆ ಫಿಕ್ಸೆಡ್ ರೇಟು, ಅವರು ಪಾಟ್ಗಳ ಮೇಲೇ ರೇಟ್ ಬರೆದಿರ್ತಾರೆ, ಆ ರೇಟ್ ನೋಡಿನೇ ನಾವು ತಗೋಬೇಕು. ಫುಲ್ಲು ಈ ಒಂದು ಸೈಡು ಎಲ್ಲ ಶೋ ಗಿಡಗಳೇ ಇಟ್ಟಿದ್ದಾರೆ. ಇದ್ರ ಹೆಸ್ರೇನೋ ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ ನನಗೆ. ಇವೆಲ್ಲ ಮನೆ ಒಳಗಡೆನೇ ಇಟ್ಕೋತಾರೆ ನೋಡಿ, ಆ ಥರ ಪ್ಲ್ಯಾಂಟ್ಸ್ಗಳು ಇವು. ಅಂದರೆ ನನಗೆ ಹೆಸ್ರು ಗೊತ್ತಿಲ್ಲ, ಅಂದರೆ ಒಳಗಡೆ ಮನೆ ಒಳಗಡೆ ಇಡೋ ಅಂಥವು, ಹೊರಗಡೆ ಇಡೋ ಅಂಥವು ಅದು ಮಾತ್ರ ಗೊತ್ತು ಅಷ್ಟೇ. ಆ ಹೆಸರೆಲ್ಲ ನನಗೆ ಗೊತ್ತಿಲ್ಲ, ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಅಲ್ಲಿ ರೇಟೆಲ್ಲನೂ ಒಂದು ಬೋರ್ಡಲ್ಲಿ ಬರೆದು ಹಾಕಿರ್ತಾರೆ ನೋಡಿ. ಅಲ್ಲಿ ಯಾವುದಾದ್ರೂ ತಗೋಬೋದು. ಅಂದರೆ 200 ರೂಪಾಯಿ, ಅಂದರೆ ಫಿಕ್ಸೆಡು, ಬಾರ್ಗಿಂಗ್ ಎಲ್ಲ ಮಾಡೋಂಗಿಲ್ಲ. ಇನ್ನು ಈ ಕಡೆ ಬಂತು ಅಂದರೆ ಇಲ್ಲಿ ಪಾಟ್ಗಳು, ಬರೀ ಮಣ್ಣಿನ ಪಾಟ್ಗಳು ಇವು. ಈ ನಾವು ಮಣ್ಣಿನ ಮಡಿಕೆ ಎಲ್ಲ ನೋಡ್ತೀವಲ್ಲ, ಆ ಥರ ಪಾಟ್ಗಳು. ಅಂದರೆ ವೆರೈಟಿ ವೆರೈಟಿ ಇಟ್ಟಿದ್ರು. ಇದೇನಾನ ಕೈ ತಪ್ಪಿ ಬಿತ್ತು ಅಂದರೆ ಹೋಯ್ತು. ಈ ಪ್ಲಾಸ್ಟಿಕ್ ಪಾಟ್ ಥರ ಇಲ್ಲ ಅಲ್ಲ ಇದು, ಅಂದರೆ ಮಣ್ಣಿನ ಪಾಟು. ಮಣ್ಣಿನ ಪಾಟಾದ್ರೂ ತುಂಬಾ ರೇಟ್ ಇದು. 500, 700 ಮತ್ತು 1000, 2000 ಈ ಥರ ಎಲ್ಲ ಇತ್ತು ನೋಡಿ. ಅಲ್ಲಿ ತೋರಿಸ್ತಿದ್ದೀನಿ ನೋಡಿ, ಆ ಪಾಟಲ್ಲಿ ಹೋಲು ಮಾಡಿದ್ದಾರೆ ನೀರು ಹೋಗೋದಕ್ಕೆ ಅಂತ. ಮತ್ತು ಅದರೊಳಗಡೆನೆ ರೇಟು ಬರೆದಿದ್ದಾರೆ. ಅದೆಷ್ಟು, 300 ರೂಪಾಯಿ ಏನೋ ಅದು. ನೋಡೋಕ್ಕಂದರೆ ಡಿಸೈನು ತುಂಬ ಚೆನ್ನಾಗಿದ್ದಾವೆ, ರೇಟಂತೂ ಸಿಕ್ಕಾಪಟ್ಟೆ. ಲಾಲ್ಬಾಗಲ್ಲೇ ರೇಟ್ ಜಾಸ್ತಿ.
ಇಲ್ಲಿ ಇವಾಗ ನಾವು ನೋಡ್ಕೊಂಡು ಹೋಗಿದ್ದು ಪ್ಲಾಂಟ್ಸ್ ಆಗಲಿ ಪಾಟ್ಗಳಾಗಲಿ ಇನ್ನು ನೆಕ್ಸ್ಟ್ ಬಂದು ನಾವು ನೋಡೋಷ್ಟೊತ್ತಿಗೆ ಇರೋದೇ ಇಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿರ್ತವೆ. ನೋಡಿ ಎಲ್ಲಿ ಎಷ್ಟು ಡಿಸೈನ್ ಡಿಸೈನು ಗೊಂಬೆಗಳ ಥರ, ಆಮೆ ಥರ, ಒಂಟೆ ಥರ ಎಲ್ಲ ಇಂಥ ಡಿಸೈನ್ ಇಲ್ಲ ಅನ್ನೋಂಗಿಲ್ಲ. ಚೆನ್ನಾಗಿತ್ತು ಡಿಸೈನ್ ಎಲ್ಲ, ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಅಂದರೆ ಮಣ್ಣಿನ ಪಾಟ್ಗಳು ಚೆನ್ನಾಗಿದ್ದಾವೆ. ಕೆಲವರು ಇಷ್ಟಪಡೋರು ಒಬ್ಬೊಬ್ಬರು ಒಂದೊಂದು ಥರ. ಕೆಲವರು ಮಣ್ಣಿನ ಪಾಟ್ ಇಷ್ಟಪಡ್ತಾರೆ, ಕೆಲವರು ಸಿಮೆಂಟ್ ಪಾಟ್ ಇಷ್ಟಪಡ್ತಾರೆ, ಕೆಲವರು ಪ್ಲಾಸ್ಟಿಕ್ ಪಾಟ್ ಇಷ್ಟಪಡ್ತಾರೆ. ಈ ಥರ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತೆ. ಅದಕ್ಕೆ ಮತ್ತು ಆ ಪಾಟ್ ಕೆಳಗಡೆ ಇಡೋದಕ್ಕೆ ನೋಡಿ ಈ ಥರ ಪ್ಲೇಟು ಇಟ್ಟಿರ್ತಾರೆ. ನೋಡಿ ಇದು ಶೋಗೆ ಹೂವು ಎಲ್ಲ ಹಾಕಿ ನೀರು ತುಂಬಿಸಿ ಆ ನೀರೊಳಗಡೆ ಹೂವು ಎಲ್ಲ ಹಾಕಿಡ್ತಾರೆ ನೋಡಿ. ನೋಡಿ ಇದೆಲ್ಲ 700, 500, 2000 ಈ ಥರ ಎಲ್ಲ ಇದೆ. ಇದು ನೋಡಿ ಈ ಥರ ದೊಡ್ಡ ದೊಡ್ಡದೆಲ್ಲ 2000. ಈ ಥರದ್ದು ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ದೊಡ್ಡ ದೊಡ್ಡದು ಬರುತ್ತೆ ನೋಡಿ, ಆ ಥರದಲ್ಲಿ ಭತ್ತ, ರಾಗಿ ಎಲ್ಲನೂ ತುಂಬಿಸಿಡ್ತಿದ್ರು. ಕೆಲವ್ರ ಮನೆಗಳಲ್ಲಿ ಈಗಲೂ ಇದೆ, ನಾನು ನೋಡಿದ್ದೀನಿ. ನಮ್ಮ ಅಮ್ಮರ ಮನೆಯಲ್ಲೂ ಈ ಥರ ಇದೆ, ಇವಾಗ್ಲೂ ಇದೆ. ಇದನ್ನು ನೋಡಿ ಪಾಟಿಗೆ ಯೂಸ್ ಮಾಡ್ಕೋತಾರೆ. ನನಗಲ್ಲಿ ನೋಡಿ ಖುಷಿ ಆಯಿತು. ಇನ್ನು ಈ ಕಡೆ ಬಂತು ಅಂದರೆ ಇಲ್ಲಿ ಈ ಶೋ ಗಿಡಗಳು ನೋಡಿ ಎಷ್ಟು, ಅದು ಎಲೆನೇ ಹೂ ಥರ ಇರುತ್ತೆ ಶೋ ಗಿಡಗಳು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ತುಂಬ ಚೆನ್ನಾಗಿದೆ. ರೇಟೆಲ್ಲನೂ ಅದ್ರ ಮೇಲೇ ಹಾಕಿರ್ತಾರೆ, ಪಾಟ್ಗಳ ಮೇಲೆ ಮತ್ತು ಕವರ್ಗಳ ಮೇಲೆ ಅದ್ರ ಮೇಲೇ ಹಾಕಿರ್ತಾರೆ. ನಮ್ಗೆ ಯಾವುದು ಬೇಕು ನೋಡಿಕೊಂಡು ನಾವು ತಗೋಬೋದು. ಇದು ವಾಸ್ತು ಗಿಡ. ಇದು ನನಗಿದು ವಾಸ್ತು ಗಿಡ ಅಂತ ಗೊತ್ತಿರಲಿಲ್ಲ. ನಾವು ದೊಡ್ಡ ಆಲದ ಮರಕ್ಕೆ ಹೋದಾಗ ನಾವು ಹಣ್ಣಿನ ಗಿಡ ತೊಗೊಂಡ್ವಿ ನೋಡಿ. ಆ ನರ್ಸರಿನಲ್ಲಿ ಈ ಥರದವು ದೊಡ್ಡ ದೊಡ್ಡವಿದ್ದು, ಅವರು ಇಟ್ಟಿದ್ದು ಸರಿ ಇರಲಿಲ್ಲ. ಆಗ ನಮ್ಮ ಮಂಜು ಹೇಳ್ತು, ಇದನ್ನು ಬೇರೆ ಬೇರೆ ಕಡೆ ಇಡಿ, ನರ್ಸರಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿದಾಗ ನನಗೆ ಗೊತ್ತಾಗಿದ್ದು ಇದು ವಾಸ್ತು ಗಿಡ ಅಂತ. ಅಲ್ಲಿವರೆಗೂ ನನಗೆ ಗೊತ್ತಿರಲಿಲ್ಲ. ಮತ್ತು ಇದು ನೋಡಿ, ಇದು ಶೋ ಗಿಡ. ಇದು ಮನೆ ಒಳಗಡೆನೇ ಇಡ್ತಾರೆ ನೋಡಿ, ಆ ಥರ ಶೋ ಗಿಡ. ಇದು ದೊಡ್ಡದಕ್ಕೆ ಒಂದು ರೇಟು, ಚಿಕ್ಕದಕ್ಕೆ ಒಂದು ರೇಟ್ ಇರ್ತದೆ. ಅದ್ರ ಮೇಲೇ ಹಾಕಿರ್ತಾರೆ ಪಾಟ್ ಮೇಲೆ. ನೋಡಿ ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ. ಇದು ಚಿಕ್ಕದು, ಚಿಕ್ಕದಕ್ಕೆ ಒಂದು ರೇಟು, ದೊಡ್ಡದಕ್ಕೆ ಒಂದು ರೇಟ್ ಇಟ್ಟಿರ್ತಾರೆ. ಇನ್ನು ಇಲ್ಲಿ ಮನಿ ಪ್ಲ್ಯಾಂಟು, ಮನಿ ಪ್ಲ್ಯಾಂಟ್ನ ಹ್ಯಾಂಗಿಂಗ್ ಪಾಟಲ್ಲಿ ಹಾಕ್ಬಿಟ್ಟು ಹಾಕಿರ್ತಾರೆ. ಬೇಕಾದವರು ಅದು ಹ್ಯಾಂಗಿಂಗ್ ಪಾಟ್ ಸಮೇತನೇ ತಗೋಬೋದು. ಅದಕ್ಕೆ ಅದು ಆ ಥರ ಹಾಕಿ ಇಟ್ಟಿರ್ತಾರೆ. ನೋಡಿ ಈ ಕಡೆ ಎಲ್ಲ ಫುಲ್ಲು ಶೋ ಗಿಡಗಳೇ, ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ, ಕಣ್ಣಿಗಂತೂ ಹಬ್ಬ ಅಂದರೆ ಹಬ್ಬ. ಇನ್ನು ಈ ಕಡೆ ಸೆಕ್ಷನ್ನಲ್ಲಿ ಜರ್ಬೆರ ಗಿಡ ಇಟ್ಟಿದ್ದಾರೆ. ಅದ್ರ ಹಿಂದ್ಗಡೆನೂ ಯಾವುದೋ ಒಂದು ಶೋ ಗಿಡ ಇಟ್ಟಿದ್ದಾರೆ ನೋಡಿ. ಇನ್ನು ನೋಡಿ ಇದು ಜರ್ಬೆರ ಗಿಡ, ರೇಟೆಲ್ಲ ಜಾಸ್ತಿ ನೋಡಿ, ಅದ್ರ ಮೇಲೆ ಹಾಕಿದ್ದಾರೆ. ಹಾಗಾಗಿ ನಾನೇನು ತಗೊಳ್ಳಿಲ್ಲ ಜರ್ಬೆರ ಗಿಡನ. ನನಗೆ ಹೆಚ್ಚಾಗಿ ನಾನು ಶೋ ಗಿಡಗಳೆಲ್ಲ ನಾನು ಇಷ್ಟಪಡೋದಿಲ್ಲ. ನೀವು ನೋಡಿರ್ತೀರ ನನ್ನ ಗಾರ್ಡನಲ್ಲಿ ಶೋ ಗಿಡಗಳು ಯಾವೂ ನಾನು ಇಡಲ್ಲ. ಅಂದರೆ ನಾವು ಗಿಡ ಬೆಳೆಸೋದ್ರಿಂದ ನಮಗೆ ಅನುಕೂಲ ಆಗಬೇಕು, ಆ ಥರ ಮಾತ್ರ ನಾನು ಬೆಳೆಸೋದಷ್ಟೇ. ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತೆ, ಎಲ್ರಿಗೂ ಒಂದೇ ಅಭಿಪ್ರಾಯ ಇರಬೇಕು ಅಂತ ಏನಿರೋದಿಲ್ಲ ಅಲ್ವಾ. ಹಾಗಾಗಿ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ.
ಇನ್ನು ಈ ಕಡೆ ಬಂತು ಅಂದರೆ ನೋಡಿ, ಶೋ ಗಿಡಗಳು ಆ ಎಲೆನೇ ಹೂದ ಕಲರ್ ಇದೆ ನೋಡಿ, ನೋಡೋಕೆ ಎಷ್ಟು ಚೆನ್ನಾಗಿದೆ ನೋಡಿ. ನಾನಂದರೂ ಅದನ್ನು ಮುಟ್ಟಿ ನೋಡಿದೆ, ಇದು ಹೂವನ ಎಲೆನಾ ಅಂತ ನೋಡಿದ್ದಕ್ಕೆ ಅದು ಎಲೆ ಗ್ರೀನಾಗೂ ಇದೆ ಮತ್ತು ಇದು ಪಿಂಕ್ ಕಲರಲ್ಲೂ ಇದೆ. ತುಂಬ ಚೆನ್ನಾಗಿದೆ ಇದು. ಅದು ಅಷ್ಟೇ ನೋಡಿ, ಅದನ್ನ ನಾನು ಹಿಡ್ಕೊಂಡು ತೋರಿಸ್ದೆ ನೋಡಿ. ಅದು ರೇಟೂ ಅಷ್ಟೇ ಅಲ್ಲೇ ಹಾಕಿರ್ತಾರೆ. ಕಾವ್ಯ ಅಲ್ಲೊಂದೆರಡು ನಿಂತ್ಕೊಳ್ಳಮ್ಮ, ಫೋಟೋ ಎಲ್ಲ ಹಿಡಿಯೋಣ ಅಂದ್ಲು. ನಾನು ಅಲ್ಲಿ ನಿಂತ್ಕೊಂಡೆ, ಫೋಟೋ ಎಲ್ಲ ಹಿಡ್ಕೊಂಡ್ವಿ ನಾವು. ನೋಡಿ, ಕಲ್ಲರ್ ಕಲ್ಲರು, ಯಾವ್ಯಾವ ಕಲ್ಲರು ಅಂದರೆ ವೆರೈಟಿ ವೆರೈಟಿ ಕಲ್ಲರ್ಗಳಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ ನೋಡಿ. ಎಷ್ಟು ಅಂದರೆ ಗ್ರೀನಾಗೂ ಕಾಣುತ್ತೆ ಮತ್ತು ನಮಗೆ ಫ್ಲವರ್ ರೀತಿನಲ್ಲೂ ಕಾಣಿಸ್ತವೆ. ತುಂಬ ಜನ ಬಂದಿದ್ದರು, ಅಂದರೆ ರಜೆ ಇತ್ತಲ್ಲ, ಹಾಗಾಗಿ ಎಲ್ಲ ತುಂಬ ಜನ ಬಂದಿದ್ದರು, ಗಿಡಗಳು ಪರ್ಚೇಸಿಂಗಿಗೆ ಅಂತ ಬಂದಿದ್ದರು. ನೋಡಿ, ಇದು ಅಷ್ಟೇ, ಇದು ಬೋನ್ಸಾಯಿ ಗಿಡನೋ ಏನೋ ಗೊತ್ತಿಲ್ಲ, ನಾನೊಂದು ಅಂದಾಜು ಮೇಲೆ ಹೇಳಿದ್ದೀನಿ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ. ನನಗೆ ಶೋ ಗಿಡಗಳ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ನನಗೆ, ಅದು ಯಾವ್ಯಾವ ಥರ ಗಿಡ ಅದ್ರ ಹೆಸರೆಲ್ಲ ನನಗೆ ಗೊತ್ತಿಲ್ಲ. ಇನ್ನು ಮಾಮೂಲಿ ನಾನು ಹೂವಿನ ಗಿಡಗಳಾದರೆ ಗೊತ್ತಿರುತ್ತೆ ನನಗೆ, ಇದೆಲ್ಲ ಗೊತ್ತಿಲ್ಲ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ, ಗೊತ್ತಿದ್ದರೆ ಹೇಳಿ ನನಗೆ ಕಮೆಂಟ್ ಮಾಡಿ. ಫುಲ್ಲು ಲಾಲ್ಬಾಗಲ್ಲಿ ಫುಲ್ಲು ಫ್ಲವರ್ ಗಿಡದ ಕಡೆ ಎಲ್ಲ ಒಂದು ರೌಂಡು ಸುತ್ತಾ ಇದ್ದೀನಿ ನೋಡಿ. ಇದು ಯಾವುದೋ ಒಂದು ಶೋ ಗಿಡ, ಅದರಲ್ಲಿ ಕಾಯಿ ಬಿಟ್ಟಿದೆ. ನಾನು ಕೈಯಲ್ಲಿ ಹಿಡಿದು ತೋರಿಸ್ದೆ ನೋಡಿ, ಅದೊಂಥರ ಎಂಥ ಗಿಡನೋ ಗೊತ್ತಿಲ್ಲ, ಅದು ಕಾಯಿ ಬಿಟ್ಟಿದೆ ನೋಡಿ. ಅದರಲ್ಲೂ ಅಷ್ಟೇ ರೇಟೆಲ್ಲ ಅದ್ರ ಮೇಲೇ ಬರ್ದಿರ್ತಾರೆ. ತಗೊಳೋರು ನೋಡಿ ರೇಟ್ ನೋಡಿ ತಗೋಬೋದು. ನೋಡಿ, ಇದು ಅಷ್ಟೇ ಫುಲ್ಲು ಶೋ ಗಿಡಗಳ ಸೆಕ್ಷನ್ ಅದು. ಇನ್ನು ಹಂಗೆ ಮುಂದೆ ಬಂತು ಅಂದರೆ ಇಲ್ಲಿ ರೋಸು, ಯಾರಿಗಿಷ್ಟ ಇಲ್ಲ ಹೇಳಿ ರೋಸು ಅಂದರೆ? ಗಾರ್ಡನ್ ಪ್ರಿಯರಿಗಂತೂ ತುಂಬಾ ಇಷ್ಟ ರೋಸ್ ಗಿಡಗಳು ಅಥವಾ ಹೂವಿನ ಗಿಡಗಳು ಅಂದ್ರೇ ಅಷ್ಟು. ಗಾರ್ಡನ್ ಪ್ರಿಯರಿಗಂದರೆ ತುಂಬ ಹೂವಿನ ಗಿಡಗಳ ಮೇಲೆ ಆಸೆ ಜಾಸ್ತಿ. ಹಾಗಾಗಿ ಇನ್ನು ನನಗೂ ಆಸೆ ಆಗದೆ ಇರುತ್ತಾ? ಹಾಗಾಗಿ ನಾನು ಫುಲ್ಲು ಅಲ್ಲಿ ಒಂದು 2-3 ರೌಂಡ್ ಹೊಡೆದೆ. ನಮ್ಮ ಯಜಮಾನ್ರು, ನೀನು ಸವಾಸ ಬೇಡಮ್ಮ ತಾಯಿ, ನನ್ನ ಕೈಲಿ ಓಡಾಡೋಕ್ಕಾಗೋದಿಲ್ಲ, ನೀನು ಅಲ್ಲಿ ನೋಡ್ಕೊಂಬೋಗು ಏನೇನು ಬೇಕು ಅಂದ್ಬಿಟ್ಟು ಅಲ್ಲಿ ಕುತ್ಕೊಬಿಟ್ರು. ಒಂದು ಕಡೆ ಕೂತಿದ್ದಾರೆ. ಸರಿ ಆಯಿತು, ನೀವಿಲ್ಲೇ ಕುತ್ಕೊಳ್ರಿ ಅಂತ ಅಂದ್ಬಿಟ್ಟು ನಾವು ಹೋಗಲ್ಲೆಲ್ಲ ಒಂದು ರೌಂಡು ತಿರುಗ್ತಾ ಇದ್ದೀವಿ, ಯಾವ ಗಿಡ ಬೇಕು ಅಂತ ಅಂದ್ಬಿಟ್ಟು ನಾನು ನೋಡ್ತಾ ಇದ್ದೀನಿ ರೋಸ್ ಗಿಡದಲ್ಲಿ ಯಾವ್ದ್ಯಾವ್ದು ಚೆನ್ನಾಗಿದೆ ಅಂತವು. ಅದು ಅಷ್ಟೇ 100 ರೂಪಾಯಿ ರೋಸ್ ಗಿಡ. ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕದಿರೋದು 50 ರೂಪಾಯಿ, 30 ರೂಪಾಯಿ ಇಷ್ಟೇ, ಅದ್ರ ಕಡಿಮೆ ಇಲ್ಲವೇ ಇಲ್ಲ. ಅದೇ ನಾನು ದೊಡ್ಡಾಲದ ಮರದಲ್ಲಿ ತಂದಿದ್ದು 20 ರೂಪಾಯಿ, 25 ರೂಪಾಯಿ, ಇಲ್ಲಿ 100 ರೂಪಾಯಿ ಇತ್ತು. ನಾನು ಯಾವ್ಯಾವ ಥರ ಗಿಡಗಳನ್ನ ತಗೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ. ರೋಸ್ ಗಿಡಗಳಂತೂ ತುಂಬ ಚೆನ್ನಾಗಿದ್ದಾವೆ. ಅಂದರೆ ತುಂಬ ಜನ ಬಂದಿದ್ದರು. ಪಾಪ ಅಲ್ಲಿ ಓಡಾಡಿ ಓಡಾಡಿ ಆ ಗಿಡಗಳೆಲ್ಲ ಮುರಿದೇ ಹೋಗಿದ್ದು. ಎಷ್ಟು ಜನ ಹೋಗ್ತಾರೆ ದಿನ ಆಯಿತು ಅಂದರೆ ಹೇಳಿ. ಹಾಗಾಗಿ ಅಲ್ಲಿ ಎಲ್ಲ ತಗೊಳಕ್ಕೆ ನೋಡ್ತಿರ್ತಾರಲ್ಲ, ಹಾಗಾಗಿ ಎಲ್ಲ ಸ್ವಲ್ಪ ಹೂವುಗಳೆಲ್ಲ ಮುರ್ದ್ಕೊಂಡೇ ಹೋಗಿದ್ದು. ನೋಡಿ, ನಾನು ನೋಡ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿರೋದು ಇದ್ದಾವೆ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಕಲ್ಲರಂತೂ ಚೆನ್ನಾಗಿದ್ದಾವೆ. ನಾನು ಒಂದು ಹಳೆ ವಿಡಿಯೋದಲ್ಲಿ ಒಂದು ತೋರಿಸಿದ್ದೆ ನೋಡಿ, ಅದು ನಾನು ಅಲ್ಲಿಂದನೇ ಒಂದೆರಡು ರೋಸ್ ಗಿಡ ಏನೋ ತಗೊಬಂದಿದ್ದೆ, ಚೆನ್ನಾಗಿ ಬಂದಿದ್ದಾವೆ ಇವಾಗ ನನ್ನ ಗಾರ್ಡನಲ್ಲಿ. ನೋಡಿ, ಇನ್ನು ಹಂಗೆ ಮುಂದೆ ಬಂತು ಅಂದರೆ ಶೋ ಗಿಡಗಳು ಮತ್ತು ತುಳಸಿ ಸಸಿ ಎಲ್ಲ ಇಟ್ಟಿದ್ದಾರೆ ಈ ಕಡೆ. ತುಳಸಿ ಸಸಿ ಎರಡು ಕಲರ್ ಏನೋ ಇದೆ, ಕೃಷ್ಣ ತುಳಸಿ ಮತ್ತು ವೈಟ್ ತುಳಸಿ ಎಲ್ಲನೂ ಇಟ್ಟಿದ್ದಾರೆ. ಅದೇ ಒಂದು ಕಡೆ ಸೆಕ್ಷನ್ ಇಟ್ಟಿದ್ದಾರೆ. ಇನ್ನು ಶೋ ಫುಲ್ಲು ಜಾಸ್ತಿ ಶೋ ಗಿಡಗಳೇ ಇದ್ದಾವೆ. ಇದು ಯಾವ್ಯಾವ ಥರ ನನಗೆ ಗೊತ್ತಿಲ್ಲ, ಹೆಸರೆಲ್ಲ ಗೊತ್ತಿಲ್ಲ ಶೋ ಗಿಡಗಳು. ಅಲ್ಲೊಂದರೆ ನೋಡೋಕೆ ಚೆನ್ನಾಗಿದ್ದಾವೆ, ಅಲ್ಲಿ ನಾನು ನೋಡ್ತಾ ಇದ್ದೆ ಅಷ್ಟೇ. ಮತ್ತು ಇನ್ನು ಈ ಕಡೆ ಎಲ್ಲ ಹಣ್ಣಿನ ಗಿಡಗಳು ಎಲ್ಲ ಇಟ್ಟಿದ್ದಾರೆ. ಇದು ಹೂವನೇ ಅಂದರೆ ಏನು ಚಿಕ್ಕ ಚಿಕ್ಕದಾಗಿ ಹೂವು ಬಿಡುತ್ತೆ ನೋಡಿ, ಆ ಥರ. ಒಟ್ಟಿನಲ್ಲಿ ಶೋ ಗಿಡಗಳೇ ಚಿಕ್ಕ ಚಿಕ್ಕದಾಗಿ ಹೂವು ಬಿಡೋಂಥ ಹೂವು ಗಿಡಗಳು ಇವು. ನೋಡಿ, ಸ್ವಲ್ಪ ಹ್ಯಾಂಗಿಂಗ್ ಎಲ್ಲ ಮಾಡಿದ್ದಾರೆ. ಮತ್ತು ಸ್ವಲ್ಪ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಒಂದು ಲೈನಲ್ಲೆಲ್ಲ ಜೋಡಿಸಿದ್ದಾರೆ, ಚೆನ್ನಾಗಿದ್ದಾವೆ ನೋಡಿ. ಈ ಕಡೆ ಎಲ್ಲ ತುಳಸಿ ಗಿಡ ಸೆಕ್ಷನು, ಒಂದೊಂದು ಒಂದೊಂದು ಇದಕ್ಕೇ ಒಂದೊಂದು ಸೆಕ್ಷನ್ ಮಾಡಿ ಚೆನ್ನಾಗಿ ಜೋಡಿಸಿದ್ದಾರೆ. ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವು ಅಷ್ಟೇ, ಇವು ಒಂಥರ ಏನೋ ನಮ್ಮ ತೆಂಗಿನ ಮರದ ಥರ ಇರ್ತವೆ ನೋಡಿ, ಆ ಥರದ್ದು ಶೋ ಗಿಡಗಳು ಇವು. ಮತ್ತು ಇವು ಪೇಪರ್ ಹೂ ಥರ ಅಂತೀವಿ, ನನಗಿದ್ರ ಬಗ್ಗೆ ಗೊತ್ತಿಲ್ಲ, ನಾವು ಪೇಪರ್ ಹೂವು ಅಂತೀವಿ. ಈ ಬೇಲಿಗಳಲ್ಲೆಲ್ಲ ಹಾಕಿರ್ತಾರೆ ನೋಡಿ, ಆ ಥರ ಹೂವು. ಗೊತ್ತಿದ್ದರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಇನ್ನು ಈ ಕಡೆ ಇದು ದಾಸವಾಳ, ದಾಸವಾಳ ಪ್ರಿಯರಿಗಂತೂ ಸೂಪರ್ ಕಲರ್ ಇದ್ದಾವೆ, ರೇಟ್ ಜಾಸ್ತಿ. ಚಿಕ್ಕ ಗಿಡಕ್ಕೆ 100 ರೂಪಾಯಿ. ನಾನು ತಗೊಳ್ಳೋಣ ಅಂದ್ಕೊಂಡೆ, ರೇಟ್ ನೋಡಿನೇ ಯಾಕೋ ಬೇಡ ಅನ್ನಿಸ್ತು ನೋಡಿ. ಈ ಕಲ್ಲರು ನನ್ನ ಹತ್ರ ಇರಲಿಲ್ಲ, ತಗೋಬೇಕು ಅಂತ ತಗೊಂಡೆ, ಒಂದೆರಡು ಪಾಟ್ ತೆಗೆದು ಕೈಯಲ್ಲಿ ಹಿಡ್ಕೊಂಡೆ. ಆ ರೇಟ್ ನೋಡಿಬಿಟ್ಟು ನಾನು ಅಲ್ಲೇ ಇಟ್ಬಿಟ್ಟೆ. ಇನ್ನು ನೆಕ್ಸ್ಟ್ ಯಾವಾಗಾದರೂ ದೊಡ್ಡ ಆಲದ ಮರಕ್ಕೆ ಹೋದಾಗ ತಗೊಬರೋಣ, ಬೇಡ ಅಂತ ನಾನು ತಗೊಳ್ಳಿಲ್ಲ ನೋಡಿ. ಇದೆಲ್ಲ ಮಲ್ಲಿಗೆ ಹೂವಿನ ಗಿಡ, ಇದು ಅಷ್ಟೇ ಚೆನ್ನಾಗಿದ್ದಾವೆ ಮಲ್ಲಿಗೆ ಹೂವಿನ ಗಿಡ. ಆಲೇ ಹೂವು ಎಲ್ಲ ಬಿಟ್ಟಿದ್ದಾವೆ ಮಲ್ಲಿಗೆ ಹೂವಿನ ಗಿಡ. ಸುಮಾರು ಜನ ತಗೋತಾ ಇದ್ರು ಅಲ್ಲಿ, ಅವ್ರವ್ರಿಗೆ ಏನೇನು ಗಿಡಗಳು ಬೇಕೋ ಆ ಗಿಡಗಳನ್ನ ನೋಡಿ ತಗೋತಾ ಇದ್ದರು. ನಾವು ಹಂಗೇನೆ ನಮ್ಗೆ ಯಾವ್ಯಾವ ಗಿಡ ಬೇಕು ಅಂತ ನೋಡ್ತಾ ಇದ್ವಿ ನೋಡಿ. ಇದೆಲ್ಲ ಫುಲ್ಲು ಮಲ್ಲಿಗೆ ಗಿಡ, ಈ ಮಲ್ಲಿಗೆ ಹೂವಿನ ಸೆಕ್ಷನ್ ಈ ಕಡೆ. ಇನ್ನು ಅದ್ರ ಪಕ್ಕದಲ್ಲಿ ಬಂತು ಅಂದರೆ ಇದು ಒಂಥರ ಕಾಕಡ ಗಿಡ ನೋಡಿ, ಎಷ್ಟು ಗೊಂಚಲು ಗೊಂಚಲು ಹೂವು ಬಿಟ್ಟಿದೆ. ಕಾವ್ಯ ಅಂತೂ ಅಲ್ಲಿ ನೋಡ್ಕೊಂಡು ಸುಮ್ಮನೆ ನಿಂತು ಬಿಟ್ಟಿದ್ದಾಳೆ, ಅಮ್ಮ ಏನಮ್ಮ ಇಷ್ಟೊಂದು ಚೆನ್ನಾಗಿ ಹೂವು ಬಿಟ್ಟಿದ್ದಾವೆ ಅಂತಿದ್ಲು. ಮತ್ತು ಕಾಕಡ ಗಿಡನೂ ಅಷ್ಟೇ, ಅದ್ರ ಪಕ್ಕದಲ್ಲೇ ಇಟ್ಟಿದ್ದಾರೆ ಕಾಕಡ ಗಿಡ. ಇದು ಒಂಥರ ಪಿಂಕು ಪಿಂಕು ಮೊಗ್ಗು ಬರುತ್ತೆ, ಅರಳಿದಾಗ ಹೂವು ಅದು ವೈಟ್ ಹೂವನೇ ಬರುತ್ತೆ ನೋಡಿ. ಇದೆಲ್ಲ ಕಾಕಡ ಹೂವಿನ ಗಿಡ, ಅದು ಪಿಂಕ್ ಥರ ಕಾಕಡ ಹೂವು. ಇದು ಮಾಮೂಲಿ ಗೊತ್ತಲ್ಲ ಎಲ್ರಿಗೂ, ಮನೆಯಲ್ಲಿ ಎಲ್ಲರೂ ಮನೆಗಳಲ್ಲೂ ಬೆಳೀತಾರಲ್ಲ ಕಾಕಡ ಹೂವು, ಆ ಥರ ಕಾಕಡ ಹೂವು ಇದು. ಎಲೆಗೆ ಒಂದೊಂದು ಹೂವು ಬಿಟ್ಟಿದ್ದಾವೆ ನೋಡಿ, ಎಷ್ಟು ಖುಷಿಯಾಗುತ್ತೆ ಅಂದರೆ ನೋಡಿದ್ರೆ ಅಷ್ಟು ಖುಷಿಯಾಗುತ್ತೆ. ಈ ಥರ ಒಂದೆರಡು ಮೂರು ಗಿಡ ಹಾಕೊಂಬಿಟ್ರೆ ಮಾರ್ಕೆಟಿಗೆ ಹೋಗಿ ನಾವು ಹೂವು ತರೋಷ್ಟೇ ಇರೋದಿಲ್ಲ ನೋಡಿ. ಎಷ್ಟು ಅಂದರೆ ಎಲೆಗೆ ಒಂದೊಂದು ಹೂವು ಬಿಟ್ಟಿದ್ದಾವೆ. ಇದನ್ನು ನೋಡಿ, ಪಿಂಕುದು ಗೊಂಚಲು ಗೊಂಚಲು ಹೂವು ಬಿಟ್ಟಿದ್ದಾವೆ. ನನಗಂತೂ ತುಂಬ ಖುಷಿ ಆಯಿತು ಈ ಥರ ನೋಡಿ.
ಎಷ್ಟು ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇದ್ದರೆ ನೋಡಬೇಕು ಅಂತಲೇ ಅನ್ನಿಸುತ್ತೆ. ಇನ್ನು ಇದು ತಾವರೆ ಹೂವು ಥರ, ಇದನ್ನು ತಾವರೆ ಹೂವು ಅಲ್ಲ, ಇದು ಈ ಕೆರೆಗಳಲ್ಲೆಲ್ಲ ಬೆಳೆಯುತ್ತೆ ನೋಡಿ, ಆ ಥರ ಹೂವು ಇದು. ತಾವರೆ ಹೂವನೇ ಬೇರೆ, ಇದೇ ಬೇರೆ. ಲಿಲ್ಲಿ ಹೂವು ಅಂತೆ ಇದು, ಅಂದರೆ ತಾವರೆ ಹೂವನೇ ಬೇರೆ ಥರ ಇರುತ್ತೆ. ಇನ್ನು ಆ ಕಡೆ ಎಲ್ಲ ನೋಡಿಕೊಂಡು ನಾವು ಇಲ್ಲಿ ಬಂದ್ವಿ. ಈ ಕಡೆ ಇದು ಹಣ್ಣಿನ ಗಿಡಗಳು ನೋಡಿ, ಹಣ್ಣಿನ ಗಿಡಗಳ ಸೆಕ್ಷನ್ನು. ಹಣ್ಣಿನ ಗಿಡಗಳು ಅಷ್ಟೇ ರೇಟ್ ಜಾಸ್ತಿ, 300, 400, 500 ಈ ಥರ ಎಲ್ಲ ಇದ್ದಾವೆ. ಜಾಸ್ತಿ ಅಂದರೆ 300ರಿಂದನೇ ಸ್ಟಾರ್ಟಿಂಗ್ ಇರೋದೆಲ್ಲ ಗಿಡಗಳು, 300ರಿಂದನೂ 500 ತನಕ ಇದ್ದಾವೆ. ಇದು ಜಾಯಿಕಾಯಿ ಸಸಿ 300 ರೂಪಾಯಿ. ಮತ್ತು ಮಲ್ಬರಿ ಗಿಡ, ಮತ್ತು all season mango, blueberry, sapota ಮತ್ತು ಅಂಜೂರ ಎಲ್ಲ ಇತ್ತು. ಅಂದರೆ ರೇಟ್ ಜಾಸ್ತಿ. ನಾನು ಮೊನ್ನೆ ಹಣ್ಣಿನ ಗಿಡ ತೊಗೊಬಂದಿದ್ದೆ ನೋಡಿ, ಅದಕ್ಕೆ ಹೋಲ್ಸಿದ್ರೆ ಇದೇ ಸಿಕ್ಕಾಪಟ್ಟೆ ರೇಟು. ಅದು ಇದಕ್ಕೆ ಹೋಲ್ಸಿದ್ರೆ ಅದೇ ಪರವಾಗಿಲ್ಲ ಅನ್ನಿಸ್ತು. ಮತ್ತು ನೋಡಿ ಅಂಜೂರ ಎಲ್ಲ ಇಟ್ಟಿದ್ದಾರೆ ನೋಡಿ, ಅಂಜೂರ ಹಣ್ಣು ಬಿಟ್ಟಿದ್ದು, ಕಾಯಿಗಳೆಲ್ಲ ಬಿಟ್ಟಿದ್ದಾವೆ. ರೇಟ್ ಜಾಸ್ತಿ, ಅದಕ್ಕೆ ನಾವು ಯಾವುದೇ ಥರ ಏನೋ ಹಣ್ಣಿನ ಗಿಡ ಏನೋ ತಗೊಳ್ಳಿಲ್ಲ. ಮತ್ತು ಸಂಪಿಗೆ ಗಿಡ ಒಂದು ತಗೋಬೇಕಾಗಿತ್ತು, ಅಲ್ಲಿ ನೋಡಿದೆ ಅದು 300 ರೂಪಾಯಿ ಏನೋ ಇತ್ತು. 300 ರೂಪಾಯಿ ಜಾಸ್ತಿ ಆಯಿತು ನನ್ನ ಪ್ರಕಾರ ಜಾಸ್ತಿ, ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ. ಹಂಗಾಗಿ ನನಗೂ ಬೇಡ ಅಂತ ನಾನು ತಗೊಳ್ಳಿಲ್ಲ. ಮತ್ತು ಇನ್ನು ಈ ಕಡೆ ಎಲ್ಲ ಚಕ್ಕೆ ಗಿಡ ಎಲ್ಲ ಇಟ್ಟಿದ್ದಾರೆ, ಚಕ್ಕೆ ಮತ್ತು ಲವಂಗ ಪ್ರತಿಯೊಂದು ಗಿಡನೂ ಇಟ್ಟಿದ್ದಾರೆ. ತಗೊಳೋರು ತಗೋಬೋದು, ನಾವೇನು ತಗೊಳ್ಳಿಲ್ಲ. ಮತ್ತು ನಿಂಬೆ ಗಿಡ, ಅದು ಹಳಸಿನಣ್ಣಿನ ಗಿಡ ಎಲ್ಲ ಇಟ್ಟಿದ್ದಾರೆ. ಇಂಥ ಗಿಡ ಇಲ್ಲ ಅನ್ನೋ ಥರ ಇಲ್ಲ, ಎಲ್ಲ ಇದ್ದಾವೆ. ಅಂದರೆ ಸಪೋಟ ಗಿಡದಲ್ಲೂ ಮೊಗ್ಗು ಏನೂ ಇರಲಿಲ್ಲ, ಈಚು ಮೊಗ್ಗು ಹೂವು ಯಾವುದೇ ಥರದ್ದು ಇರಲಿಲ್ಲ. ನಾವು ತಗೋಬೇಕಾದ್ರೆ ನೋಡಿ ತಗೋಬೇಕು, ಮೊಗ್ಗು ಈಚು ಹೂವು ಇರೋದನ್ನು ನೋಡಿ ತಗೋಬೇಕು. ನಾನು ದೊಡ್ಡ ಆಲದ ಮರದಲ್ಲಿ 150, 200 ರೂಪಾಯಿ ಅಷ್ಟೇ ಹಣ್ಣಿನ ಗಿಡಗಳ ರೇಟು. ಇಲ್ಲಿ ನೋಡಿ 500 ರೂಪಾಯಿ, 300 ರೂಪಾಯಿ ಈ ಥರ ಎಲ್ಲ ಇದೆ. ಹಂಗಾಗಿ ನಾನು ಯಾವುದೂ ತಗೊಳ್ಳಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ರೇಟ್ ಅನ್ನಿಸ್ತು, ಅದಕ್ಕೆ ನಾನು ಯಾವುದೂ ತಗೊಳ್ಳಿಲ್ಲ. ಅಲ್ಲಿ ನೋಡಿ ಇನ್ನೂ ನೋಡ್ತಾನೆ ಇದ್ದೀವಿ, ಅದು ಎಲ್ಲ ರೇಟ್ ಇತ್ತಲ್ಲ, ಹಂಗಾಗಿ ನಾವು ಯಾವುದೇ ಥರದ್ದು ಬೇಡ ಅಂತ ಅಂದ್ಕೊಂಡು ಬಂದ್ವಿ. ಇವೆಲ್ಲ ಏನೋ ಆಲ್ ಸೀಸನ್ನು ಮ್ಯಾಂಗೋ ಅಂತ ಎಲ್ಲ ಇದ್ದಾವೆ, ತಗೊಳ್ಳೋರು ತಗೋಬೋದು. ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತೆ ಅಲ್ವಾ. ಹಂಗಾಗಿ ಅವರೇ ಬೋರ್ಡ್ಗಳು ಹಾಕಿರ್ತಾರೆ ಅಲ್ಲಿ, ಯಾವ್ಯಾವ ಥರ ಹಣ್ಣುಗಳು ಯಾವ್ಯಾವ ಸೀಸನಲ್ಲಿ ಏನೇನು ಅಂತ ಎಲ್ಲ ಹಾಕಿರ್ತಾರೆ, ನೋಡಿ ತಗೋಬೇಕಷ್ಟೇ ನಾವು. ಗಾರ್ಡನ್ ಪ್ರಿಯರಿಗಂತೂ ಇಲ್ಲೆಲ್ಲ ನೋಡ್ತಾ ಇದ್ದರೆ ಇನ್ನೂ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಹಂಗಾಗಿ ನನಗೂ ಅಲ್ಲಿ ಓಡಾಡ್ತಾ ಇದ್ದರೆ ಮನೆಗೆ ಹೋಗೋಕೆ ಮನಸ್ಸೇ ಬರ್ತಿರ್ಲಿಲ್ಲ. ನೋಡಿ ಇಲ್ಲಿ ತೇಗದ ಮರ ಸಸಿಗಳೆಲ್ಲ ಇಟ್ಟಿದ್ದಾರೆ, ತೋಟಕ್ಕೆಲ್ಲ ಹಾಕ್ತಾರೆ ನೋಡಿ ಆ ಥರ ತೇಗದ ಮರ ಸಸಿಗಳು. ಮತ್ತು ಬಿದಿರು ಥರ ಎಲ್ಲ ಇಟ್ಟಿದ್ದಾರೆ, ಬಿದಿರುಗಳು ಎಲ್ಲ ಇಟ್ಟಿದ್ದಾರೆ. ಮತ್ತು ಇನ್ನು ಅದ್ರ ಪಕ್ಕದಲ್ಲೇ ವೀಳ್ಯದೆಲೆ ಬಳ್ಳಿ ಎಲ್ಲ ಇಟ್ಟಿದ್ದಾರೆ. ವೀಳ್ಯದೆಲೆ ಬಳ್ಳಿ ಅಂತೂ ಎಷ್ಟೆಷ್ಟು ಅಗಲ ಇದೆ ಈ ವೀಳ್ಯದೆಲೆ ಅಂದರೆ, ತುಂಬ ದೊಡ್ಡ ದೊಡ್ಡದಾಗಿದೆ. ಇನ್ನು ಈ ಕಡೆ ಬಂತು ಅಂದರೆ ನೋಡಿ ಇಲ್ಲಿ ಚಿಕ್ಕ ಚಿಕ್ಕದು ರೋಸ್ ಗಿಡ, ಇದಕ್ಕೇ 50 ರೂಪಾಯಿ ಹೇಳ್ತಾರೆ. ಈ ಥರ ಚಿಕ್ಕ ಚಿಕ್ಕದಾಗಿರೋ ರೋಸ್ ಗಿಡಕ್ಕೆ ನಾನು ದೊಡ್ಡ ಆಲದ ಮರದಲ್ಲಿ ಬರೀ 20 ರೂಪಾಯಿ ಕೊಟ್ಟು ತಗೊಬಂದಿದ್ದೆ. ನಾನು ಇನ್ನೂ ಆವಾಗ ಚಾನಲ್ಲು ಓಪನ್ ಮಾಡಿರಲಿಲ್ಲ.
ನೋಡಿ, ಇದು ಲಾಲ್ಬಾಗಲ್ಲಿ ಏನೇನು ಗಿಡಗಳಿದ್ದಾವೆ ಅಂತ ಎಲ್ಲ ನೋಡಿದ್ದಾಯಿತು. ಇವಾಗ ನಾನು ಯಾವ್ಯಾವ ಗಿಡ ತೊಗೊಂಡಿದ್ದೀನಿ ಅಂತ ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೊಸ ಚಾನಲ್ಗೂ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.